ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ New Holland 3600-2 allrounder second hand tractor ಮಾರಾಟಕ್ಕಿದೆ. ಮಾಡಲ್ 2021 ಐತಿ, ಸಿಂಗಲ್ ಓನರ, ಗುಡ್ ಕಂಡೀಷನ್ ಐತಿ ಟ್ಯಾಕ್ಟ್ರ. ಮೀಡಿಯಮ್ದಾಗ ಬಂಪರ್ ಐತಿ, K 37 passing ಐತಿ ಮತ್ತು ಮೀಡಿಯಮ್ದಾಗ ಹುಡ್ಡ ಐತಿ. ಟೈರ 90% ಅದಾವ. ರೇಟ್ನ್ಯಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. 50 HP New Holland ಯಾರು ಖರೀದಿ ಮಾಡ್ಕೊಳ್ಳೋರ್ದ್ರ ನಮ್ಮ ವಿಡಿಯೋ ಪೂರ್ತಿ ನೋಡ್ರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ನಿಮ್ಮ ಬಿ ಟ್ಯಾಕ್ಟರ್ ಫುಲ್ ಸಟ್ಟ, ಟ್ಯಾಕ್ಟರ್ ಅಷ್ಟೇ, ಟ್ಯಾಕ್ಟರ್ ಟ್ರಾಲಿ, ಇಂಪ್ಲಿಮೆಂಟ್ಸ ಮತ್ತು ಟ್ಯಾಕ್ಟರ್ ಹುಡ್ಡ, ಬಂಪರ್, ವೇಟ್ ಇಂಥವು ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟು ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಗೆಳೆಯರೇ ಮಾರಾಟ ಮಾಡಬಹುದು. ಈ ನ್ಯೂ ಹಾಲೆಂಡ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, ಸಿಂಗಲ್ ಓನರ, ಗುಡ್ ಕಂಡೀಷನ, 90% ಟೈರ್ ಓಕೆ ಅದಾವ. ಇಂಜನ್ದ 4,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ.